ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪೂಜಾ ಮೀನಾಕ್ಷಿಗೆ ಪಾಠ ಕಲಿಸೋಕೆ ಶುರು ಮಾಡಿಕೊಂಡೇ ಬಿಟ್ಲ. ಇತ್ತ ಕಡೆ ಭಾರ್ಗವಿ ಆದೀಶ್ವರ್ ಭೇಟಿ ಆಗ್ತದೆ. ಇದರ ಜೊತೆಗೆ ಆದೀಶ್ವರ್ ಭಾಗ್ಯ ಪ್ರೀತಿಯಲ್ಲಿ ಬೀಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶಾಸ್ತ್ರ ಇದೆ ಅಂತ ಹೇಳಿ ಇಲ್ಲಿ ಪೂಜಾನ ರೂಮಲ್ಲಿ ಕೂರಿಸಿ ಅಲ್ಲಿಂದ ಮಹಿತಾ ಅವರು ಹೋಗ್ತಾರೆ. ನಂತರ ಇಲ್ಲಿ ಪೂಜಾಗೆ ಹೊಟ್ಟೆ ಹಸಿವು ಬರುತ್ತೆ. ಏನಪ್ಪ ಮಾಡೋದು, ಹೊಟ್ಟೆ ಹಸಿವಾಗ್ತದೆ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಅಂತ ಅನ್ಕೋತಿರ್ತಾಳೆ. ಆ ಕಡೆ ಭಾಗ್ಯ ಕೂಡ, ಅಯ್ಯೋ ನನ್ನ ತಂಗಿ ಬೆಳಿಗ್ಗೆಯಿಂದ ಏನೂ ತಿಂದಿರಲ್ಲ, ಅವಳಿಗೆ ಹೊಟ್ಟೆ ಹಸಿವಾಗ್ತಿರುತ್ತೆ, ಕೇಳೋಕ್ಕೂ ಮುಜುಗರ ಪಡ್ತಾಳೆ, ಬಾಕ್ಸ್ ಇಟ್ಟಿದೆ, ಫೋನ್ ಮಾಡಿದಾಗ ಹೇಳೋದೇ ಮರ್ತೋಯ್ತಲ್ಲ ಅಂತ ಅನ್ಕೋತಾರೆ. ಈ ಕಡೆ ಬಟ್ಟೆ ಜೋಡಿಸಿಡೋಣ ಅಂತ ಪೂಜಾ ಓಪನ್ ಮಾಡ್ತಾಳೆ ಬ್ಯಾಗನ್ನು. ಅಲ್ಲಿ ಬಾಕ್ಸ್ ಇರುತ್ತೆ. ಅಕ್ಕ ನೀನೇ ಇಟ್ಟಿರೋದು, ನಿನ್ ಬಿಟ್ಟು ಬೇರೆ ಯಾರೂ ಈ ರೀತಿ ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ನಿನಗೆ ಹೊಟ್ಟೆ ಹಸಿವಾಗುತ್ತೆ ಅಂತ ಹೇಗೆ ನಿನ್ಗೆ ಅನ್ಸಿರುತ್ತಲ್ವಾ ಅಂತ ಹೇಳಿ ಪ್ರೀತಿಯಿಂದ ಅಕ್ಕ ಇಟ್ಟಿರೋ ಊಟವನ್ನು ತಂತಾಳೆ. ಜೊತೆಗೆ ಇಲ್ಲಿ ಭಾಗ್ಯ, ದೇವ್ರೆ ನನ್ನ ತಂಗಿ ಹೇಗೆ ನನ್ನ ಮನೇಲಿ ಖುಷಿಯಾಗಿದ್ಲು ಅದೇ ರೀತಿ ಗಂಡನ ಮನೆಯಲ್ಲೂ ಖುಷಿಯಾಗಿರೋ ಹಾಗೆ ನೋಡ್ಕೊಪ್ಪ, ನನ್ನ ಬದುಕು ನನ್ನ ತಂಗಿಗೆ ಆಗದೆ ಇರಲಿ, ನನ್ನ ತಂಗಿ ಚೆನ್ನಾಗಿರಬೇಕು ಅಂತ ದೇವ್ರ ಹತ್ರ ಕೇಳ್ಕೊಂಡ್ರೆ ಈ ಕಡೆ ತಂಗಿ ಕೂಡ ನನ್ನ ಅಕ್ಕ ತುಂಬ ಕಷ್ಟಪಟ್ಟಿದ್ದಾಳೆ, ಇನ್ಮುಂದೆನಾದರೂ ಅವಳ ಬದುಕಲ್ಲಿ ಖುಷಿ ಸಂತೋಷ ನೆಲೆಸೋ ಹಾಗೆ ಮಾಡುತ್ತಾನೆ ಅಂತ ದೇವ್ರ ಹತ್ರ ಪೂಜಾ ಕೂಡ ಕೇಳ್ಕೊತಾಳೆ. ತದನಂತರ ಈತ ಕಡೆ ಕಿಶನ್ ಬರ್ತಾರೆ. ಕಿಶನ್ ಬಾಯಲ್ಲಿ ನಿನಗೆ ವೆಯ್ಟ್ ಮಾಡ್ತಿದ್ದೆ, ಕಬೋರ್ಡ್ ನೋಡು ಅಂತ ಎಷ್ಟು ಚಂದ ಬಟ್ಟೆ ಜೋಡಿಸಿದ್ದೀನಿ ಅಂತ ಪೂಜಾ ತೋರಿಸಿದ್ರೆ ಇಲ್ಲಿ ಕಿಶನ್ ಅಂತೂ ಬದಲಾಗ್ಬಿಟ್ಟಿದ್ದಾರೆ. ನೋಡು ಪೂಜಾ, ಮೊದಲಾಗಿಲ್ಲ, ಈಗೆಲ್ಲ ಬದಲಾಗಿದೆ, ನಿಂದು ನಂದು ಮದುವೆ ಆಗಿದೆ, ಇನ್ನೇನಿದೆ, ಇಷ್ಟು ದಿನ ನಾವು ಲವರ್ಸ್ ಆಗಿದ್ವಿ, ಆದರೆ ಇನ್ನೇನೇ ಇದ್ರು ನಾನು ಹೇಳ್ದಾಗ ನೀನು ಕೇಳಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ಪೂಜಾಗೆ ಶಾಕ್ ಆಗ್ಬಿಡುತ್ತೆ. ಏನು ಕೇಳಬೇಕು ಕಿಶನ್ ಅಂತ ಪೂಜಾ ಕೇಳಿದಕ್ಕೆ, ಇನ್ನು ಮುಂದೆ ನಾನು ಕೇಳಿದಾಗೆಲ್ಲ ಕಿಸ್ ಕೊಡ್ತಾನೆ ಇರಬೇಕಪ್ಪ, ನೀನು ಮುದ್ದು ಕೇಳಿದ ತಕ್ಷಣ ಕೊಡಬೇಕು, ಇಲ್ಲ ಅದು ಇದು ಇಲ್ಲ ಅನ್ನೋಂಗಿಲ್ಲ ಅಂದಾಗ, ಹೋ ಈ ರೀತಿ ಒಂದು ಟ್ರ್ಯಾಕಲ್ಲಿ ಬರ್ತಿದ್ಯಾ ನೀನು ಅಂತ ಹೇಳಿ ಪೂಜಾ ಕೇಳಿದಾಗ ಹೆದರ್ಕೊಂಬಿಟ್ಟೆ ಅಲ್ವಾ ನಾನು ಈ ರೀತಿ ಮಾತಾಡಿದ ತಕ್ಷಣ ಅಂತ ಕಿಶನ್ ಹೇಳ್ತಾರೆ. ನಂದು ಕಂಡೀಷನ್ಸ್ ಇದೆ, ಇನ್ನು ಮುಂದೆ ನೀನು ನನಗೆ ಕೇಳಿದೆಲ್ಲ ಅಡುಗೆ ಮಾಡಿಕೊಡ್ಬೇಕು, ಊಟ ಮಾಡಿಕೊಡ್ಬೇಕು, ಜೊತೆಗೆ ನೀನು ನನಗೆ ಕಾಲುತ್ತು ಅಂತ ಕಾಲು ಒತ್ತಬೇಕು, ನನಗೆ ಕಾಲು ತುಂಬ ನೋವಾಗ್ತಿದೆ, ಕಾಲು ಒತ್ತು ಅಂದ ತಕ್ಷಣ ಒತ್ತೋಕೆ ಮುಂದಾಗ್ಬಿಡ್ತಾರೆ ಕಿಶನ್. ಬೇಡಪ್ಪ ಬೇಡ, ಗಂಡನ ಹತ್ರ ಈ ರೀತಿ ಕಾಲೆಲ್ಲ ಒತ್ತಿಸ್ಕೋಬಾರ್ದು ಅಂದಾಗ, ಆ ರೀತಿ ಏನಿಲ್ಲ, ನಿನಗೆ ಆಯಾಸ ಆಗಿದೆ ನಾನು ಕಾಲು ಒತ್ತುತ್ತೇನೆ, ಗಂಡ ಒತ್ಬೋದು, ಗಂಡಂಗೆ ಒತ್ಬೋದು, ಹೆಂಡ್ತಿಗೆ ಒತ್ತಬಾರ್ದ ಅಂತ ಕಿಶನ್ ಹೇಳ್ತಿರ್ತಾನೆ. ಇದೆಲ್ಲವನ್ನ ಕೂಡ ಮೀನಾಕ್ಷಿ ನೋಡಿದೆ ಕೆಂಡಾಮಂಡಲ ಆಗ್ತಿರ್ತಾರೆ. ಅಷ್ಟರಲ್ಲಿ ಎಂಟ್ರಿ ಕೊಡ್ತಾರೆ. ನಂತರ ಇಲ್ಲಿ ಮೀನಾಕ್ಷಿ ಅವರು, ಅಯ್ಯೋ ಅತ್ತೆ ನೀವಿಲ್ಲಿ ಅಂತಿದ್ದಾಗೆ ಏನು ಕೈಯಲ್ಲಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಆಲ್ರೆಡಿ ಇಲ್ಲಿ ಭಾಗ್ಯ ಕೊಟ್ಟು ಕಳಿಸಿರೋ ಊಟದ ವಿಷಯ ಕಿಶನ್ ಗೊತ್ತಾಗಿರುತ್ತೆ, ನಾನು ತಿಂತೀನಿ ಅಂತ ತಿಂತಿರ್ತಾರೆ. ಅದನ್ನು ಕೂಡ ನೋಡಿದೆ, ಏನಿದು ಅಂದಾಗ ಭಾಗ್ಯಕ್ಕವರು ಅವ್ರ ತಂಗಿಗೆ ಊಟ ಕೊಟ್ಟು ಕಳಿಸಿದ್ರು ಅಂದಾಗ ಏನು ನಮ್ಮ ಮನೇಲಿ ಗತಿ ಇಲ್ಲ ಅಂತ ಅನ್ಕೊಂಡ್ಲ ಅವಳು ಅಂತ ಹೇಳಿದಕ್ಕೆ, ಅಯ್ಯೋ ಹಾಗಲ್ಲ ಅತ್ತೆ, ಪಾಪ ಏನೋ ಕೊಟ್ಟು ಕಳ್ಸಿದಾರಷ್ಟೇ ಅಂತ ಹೇಳಿ ಮಹಿತಾಕ ಏನೋ ಶಾಸ್ತ್ರ ಇದೆ ಊಟ ಮಾಡಬೇಡಿ ಅಂದಿದ್ರು, ಶಾಸ್ತ್ರ ಮುಗೀತಾ ಅಂತ ಹೇಳಿ ಊಟ ಮಾಡ್ಕೊಂಡು ಬರ್ತೀವಿ ಅಂತ ಪೂಜಾನು ಕರ್ಕೊಂಡು ಕಿಶನ್ ಹೊರಟು ಬಿಡ್ತಾನೆ. ತದನಂತರ ಇತ್ತ ಕಡೆ ಮೀನಾಕ್ಷಿ ಅವರು, ಇಷ್ಟು ದಿನ ನನ್ನ ಮಾತನ್ನ ಮೀರಿ ಏನೂ ಮಾಡ್ತಿರ್ಲಿಲ್ಲ, ಆದರೆ ಈಗ ನನ್ನ ಮಾತದ ವಿರುದ್ಧವಾಗಿ ಹೇಳ್ದೆ ಕೇಳದೆ ಮಾತನ್ನು ಕೇಳದೆ ಹೋಗ್ತಿದ್ದಾನೆ, ಇಲ್ಲ ಇವನನ್ನು ಕಂಟ್ರೋಲಿಗೆ ತಗೊಳ್ಳೇಬೇಕು, ಇವ್ನು ಮಾಡಿದಕ್ಕೆಲ್ಲ ಪೂಜಾ ಸರಿಯಾಗಿ ಶಿಕ್ಷೆ ಅನುಭವಿಸ್ತಾಳೆ.
ಅಂತ ಮೀನಾಕ್ಷಿ ಅನ್ಕೋತಾರೆ. ಅತ್ತ ಕಡೆ ಭಾಗ್ಯ ಹತ್ರ ಸುನಂದ್ ಅವರು, ನಿಜವಾಗ್ಲೂ ಈ ಮದುವೆ ಆಗಿದ್ದು ಮಗಳೇ ನಿನ್ನಿಂದಾನೆ, ನಿನಗೆ ನಾನು ಬೈದಿದ್ದೀನಿ, ಹೊಡೆದಿದ್ದೀನಿ, ಬೇಜಾರಾಗಿದ್ಯಾ ಅಂದಾಗ, ಹಾಗೇನಿಲ್ಲ ಅಮ್ಮ, ನಿನ್ನ ತಾಯಿ ತಾನೆ ಅಂತ ಭಾಗ್ಯ ಹೇಳ್ತಾರೆ. ಜೊತೆಗೆ ಅಲ್ಲಿ ಪೂಜಾ ಚೆನ್ನಾಗಿರ್ತಾಳಲ್ವಾ, ಅಲ್ಲಿ ಮೀನಾಕ್ಷಿ ಕನಿಕಾಗೆ ಆಗೋದೇ ಇಲ್ಲ ಅಂದಾಗ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋರು ಕೂಡ ಇದಾರಮ್ಮ ಅಂತ ಹೇಳ್ತಾರೆ ಇಲ್ಲಿ ಭಾಗ್ಯ. ಜೊತೆಗೆ ಏನು ಯೋಚನೆ ಮಾಡ್ತಿದ್ರ ಸುನಂದ್ ಅವರೇ, ಪೂಜಾ ನನ್ನ ಜೊತೆ ಬೆಳೆದಿರೋದು, ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತಾಳೆ ಬಿಡಿ ಅಂತವ್ರಿಗೆ ಅಂತ ಕೂಡ ಕುಸುಮ ಅವರು ಹೇಳ್ತಾರೆ. ಇದೆಲ್ಲದರ ನಡುವೆ ಆದೀಶ್ವರ್ ಭಾಗ್ಯಗೆ ಕಾಲ್ ಮಾಡಿದ್ದೆ, ನೀವೇನು ಪೂಜಾ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳಿ ಭಾಗ್ಯಗೆ ತುಂಬ ಪ್ರೀತಿಯಿಂದ ಮಾತನಾಡಿಸ್ತಾರೆ ಭಾಗ್ಯ ಜೊತೆ. ತದನಂತರ ಬೆಳಿಗ್ಗೆ ಆಗುತ್ತೆ, ಭಾಗ್ಯ ಹೋಗ್ತಿರ್ತಾರೆ, ಕಾರ್ ಕೈ ಕೊಡುತ್ತೆ, ಟೈರ್ ಪಂಚರ್ ಆಗುತ್ತೆ. ಅವರೇ ಟೈರ್ ಪಂಚರ್ ಆದಾಗ ಟೈರನ್ನು ಎಕ್ಸ್ಚೇಂಜ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಆದೀಶ್ವರ್ ಕೂಡ ಅಲ್ಲಿಗೆ ಬರ್ತಾರೆ. ಭಾಗ್ಯನ ನೋಡಿದ್ದೆ, ನೀವು ಯಾಕೆ ಟೈರ್ ಪಂಚರ್ ಮಾಡ್ತಿದ್ರ, ಸಾರಿ, ಟೈರನ್ನು ಚೇಂಜ್ ಮಾಡ್ತಿದ್ರ, ಸುಮ್ಮನಿರಿ ಅಂತ ಹೇಳಿ ಡಿಕ್ಕಿಗೆ ಟೈರನ್ನು ಹಾಕಿ ಇಲ್ಲಿ ಭಾಗ್ಯನ ತನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಭಾಗ್ಯನ ನೋಡಿದ ನಿಜವಾಗ್ಲೂ ಕಳೆದು ಹೋಗ್ತಿದ್ದಾರೆ ಆದೀಶ್ವರ್ ಅಂತಾನೆ ಹೇಳ್ಬೋದು. ಕೊನೆಗೂ ಭಾಗ್ಯ ಮತ್ತೆ ಆದೀಶ್ವರ್ ಅವರ ಲವ್ ಸ್ಟೋರಿ ಶುರುವಾಗಿದೆ. ಕೊನೆಗೂ ಭಾಗ್ಯ ಮೇಲೆ ಲೈಟ್ ಆಗಿ ಲವ್ ಆಗಿಬಿಟ್ಟಿದೆ ಬಿಸ್ನೆಸ್ ಮ್ಯಾನ್ ಆದೀಶ್ವರ್ ಅವ್ರಿಗೆ. ಜೊತೆಗೆ ಇತ್ತ ಕಡೆ ಮೀನಾಕ್ಷಿ ಮತ್ತೆ ಕನಿಕಾ ಸೇರ್ಕೊಂಡು ಪೂಜಾಗೆ ಕಾಟ ಕೊಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಪೂಜಾ ಕಾಟ ಕೊಡೋಕೆ ಬಂದ ಮೀನಾಕ್ಷಿ ಕನಿಕಾನೆ ತರಾಟೆಗೆ ತಗೋತಾಳ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.